ಪ್ಲೇಸ್ ಮಾತ್ರ ಜಬರ್ದಸ್ತ್ ಐತಿ. ಟ್ರಕ್ನವ್ರ ತರಿಬಿ ಏನ್ರ ಅರ್ಬಿ ಗಿರ್ಬಿ ತಗೊಂಡ್ರ ಮಸ್ತ್ ಡ್ಯಾನ್ಸ್ ಆಕೈತಿ. ನೋಡು ತಡಿಪ, ಒಂದ್ ಎರಡ್ ಸಲ ಒದ್ರು ನಂಗಾರ. ಅರ್ಬಿ ರೀ ಅರ್ಬಿ, ಬರ್ರಿ ಅನ್ನಾರ, ಅರ್ಬಿ ತಗೋಬರ್ರಿ. ಪ್ಯಾಂಟ್ ಅಂಗಿ ಲುಂಗಿ ಎಲ್ಲ ಅದಾವ, ಬರ್ರಿ. ಮಸ್ತ್ ಮಸ್ತ್ ಕ್ವಾಲಿಟಿ ಅರ್ಬಿ ಅದಾವ್ರಿ, ಮುಂಬೈಯಿಂದ ತಂದೇವ್ರಿ, ಬರ್ರಿ. ಐ ಅಂಗಡಿ ತೆಗಿಲಾರ್ದ ಒದರಾಡಕತ್ತೇನ್ ನಾನು. ಇದಕ್ಕೊಂದು ಕಲ್ಲು ಬೇಕ. ಏ ಬರೇ ಮುಕ್ಕಳದ ಮಾಡ್ದಪ್ಪ. ಅಯ್ಯೋ, ಖಾಲಿದ ಹೋಗೋದು ಹೋಗ್ಯಾರ. ಅದು ಚಲೋ ಇದ್ದಿರ ಒಂದ್ ಅರ್ಧ ಹೊಡಿತಿದ್ನಿ. ಹಾ, ಸೇರೆ ಕಟ್ಟ ಪವರ್ ಐತಿ ಅಂತ ಮಾಡಿದ್ದೆ, ಅದ್ರ ಜೋಡಿ ಬಾಟ್ಲಿ ಐತಿ. ಯಾವ ಮಂದಿಗೂ ಗೊತ್ತಾಗವತ್ಲ ಇದು. ಹೆಂಗ ಮಾಡ್ಬೇಕಂದ್ರ ಅಂಗಿ, ಟೀ ಶರ್ಟು, ಮೋದಿ ಕೋಟು. ಬರ್ರಿ ಬರ್ರಿ ಅಣ್ಣಾರ, ಬರ್ರಿ ಬರ್ರಿ ಬರ್ರಿ. ಆ!
ನಿಂಗೆ ಎಲ್ಲಿ ಬುದ್ಧಿ ಐತಿಲ್ಲ? ಹಿಂಗೆ ಬಂದ್ಬಿಟ್ಟು ಹಾಸ್ಕೊಂಡ್ ಹೋಗ್ಬಿಟ್ಟೆ ಅಂದ್ರೆ ಏನು ಮಾಡ್ತಿದ್ದೆ?
ತಡಿ ತಡಿ,
ಹಾ, ಹಂಗ್ಯಾಕೆ ಹೊಡಿತಾವ ಮಾರಾಯ?
ಬರ್ರಿ ಸುಕ್ರ. ಏ ಬರ್ರಿ, ಪಟ್ಟ ಬರ್ರಿ.
ನಿಂದರು ಮಾರ, ನಿಂದರು.
ಏ ಅಪ್ಪ,
ಏ ಏನಾತ ಏನಾತ?
ಗಾಡಿ ಕಿಂದ್ರ ಹೋಗಿ ನೀವು ಅದಿರಲ್ಲ. ಬರ್ರಿ ಪಟ್ನ, ಮಸ್ತ್ ಮಾಲ್ ಬಂದಾವ ಬರ್ರಿ.
ಎತ್ತರ ಮಾಲು
ಅರ್ಬಿ ಬಂದಾವ ನೋಡ್ರಿ.
ಅರ್ಬಿ ಏನ್ ತೊಳಾಗ ತಗೊಂಡ್ ಹೋಗಿದ್ದೇನ ಇದು?
ಹಾ ರೀ. ಏ ಹೆಂಗ್ ಮಾತಾಡಕತ್ತೀರಿ? ಇಂತ ಕಾಲ್ ಕಡೆಗೆ ಇಟ್ಕೊಂಡ್ ಬಂದೇನಿ.
ಮತ್ತೆ ಹ್ಯಾಂಗ ಇಟ್ಟಿಲ್ಲ ಇದು?
ಚಲೋ ಚಲೋ ಅರಿಬಿ ರೀ, ಮುಂಬೈಯಿಂದ ತಂದೇನಿ.
ಬೊಂಬೈಲಿಂದ?
ಹಾ ಮತ್ತ ಬ್ರ್ಯಾಂಡೆಡ್ ರೀ ಅವ. ನೀವು ಸೈಜಿನ ಬೇಕನ್ನ ಹೇಳ್ರಿ, ಮಸ್ತ್ ಬ್ರ್ಯಾಂಡ್ ಅದಾವ.
ನಂದು ಸೈಜ್ ಎಷ್ಟೈತಿ ಗೊತ್ತೈತಿ ನಿಂಗೆ?
ಬಾಳ ಅಂದ್ರೆ ಎಮ್ ಎಲ್ ಇರ್ಬೋದ್ರಿ.
ಹೇ, RXL ಐತಿ.
ಹಾ, RXL ಯಾರು ನೀವು ಹಾಕೊಳಕತ್ತೀರಿ ಏನು?
ಐತಿ ಏನ?
ಮತ್ತೆ ಬೇರೆ ಏನಾರ ಇದಕ್ ಹಾಕಾಕತ್ತೀರಿ?
ನಂಗೆ ನೋಡ ನೋಡು ಮೊದಲು.
ಇದ್ರ ಹಾಕೊಂಡ್ ನೋಡಿತಿರ್ತೇಳ್ರಿ, ಹಾಕೋರಿ. ಮಸ್ತ್ ಬ್ರ್ಯಾಂಡ್, ಹಾಕೊಂಡ್ರೆ ಲಕ ಲಕ ಹೊಳಿತೀರಿ.
ಎಲ್ಲಿ ಕೈನೇ ಹೋಗಾಕ್ತಿಲ್ಲಲ್ಲ.
ಕೈ ಹೊಂಟಿಲ್ಲ, ಹಿಂಗ್ ಜಗ್ಗಿ ಹಾಕೋರಿ ಹಿಂಗ.
ಏ ಅರಿದ್ ಬಿಡ್ತಿದ್ದಿ ಮತ್ತೆ ನೀ ತಗೊಂತಿ ಬೇಡ, ಕರೆದ್ ಕೊಡ ದೊಡ್ಡದ.
ನೋಡುದ ಮೋದಿ ಕೊಟ್ಟ ಮೋದಿಗೆ ತನಕ ಕಾಂತೀರಿ ನೋಡ್ರಿ ಮಸ್ತ್.
ಚಲೋ ಅಂತ ಐತಿ ಬಿಡಪ್ಪ ಇದು.
ಹಾಕೊಂಡ್ ನೋಡ್ರಿ, ಚಲೋ ಐತ್ ಅನ್ನೋಂಗಿಲ್ರಿ, ಹಾಕೊಂಡ್ ನೋಡ್ಬೇಕ್ರಿ. ಹಾಕೋ ಚೆನ್ನಾಗ್ ಆಗತೈತಿ.
ಏ ಇಲ್ಲ ದೋಸ್ತ, ಇದು ಸಣ್ಣ ಆಗಾಗ್ತೈತಿ ನೋಡು. ಒಂದ್ ಕೈ ಹೋತ, ಒಂದ್ ಕೈ ಇಲ್ಲೇ ಐತಿ.
ಇಲ್ಲ ಹಾಕೋರಿ. ಅಯ್ಯೋ ಕ್ಯಾಂಡಿಟ್ ನೋಡ್ರಿ ಚಲೋ ಐತಿ, ಹಂಗೆ ಬರುವಲ್ತಲ್ಲ. ತಡ್ರಿ ಸೊಕರ, ಚಲೋ ಹಾಕೊಡ್ತಾರ್ರಿ. ಈ ಚಲೋ ಕಾಣತಿಲ್ರಿ.
ಎಲ್ಲಿ ಬರಾಕ್ತಿಲ್ಲ ಇದು. ತೆಗಿದೆ ತೆಗಿಯ, ಒಂದ್ ತೆಗಿಯ, ಇಲ್ಲ ಹರಿತೀನಿ ನೋಡ್ ಮತ್.
ಹಂಗೆ ಹಂಗೆ ತೆಗ್ಯಾಕ ಒಬ್ರು ಹಾಳು ಇಟ್ಕೋತೀರಿ ನೀವು.
ಹಿಂಗ ಹೆಂಗ ಗೊತ್ತಾತೆ?
ಹಾ ಅಲ್ರಿ, ಸೈಜ್ ನೋಡ್ರಿ ನಿಮ್ದು. ಇದು ಹಾಕೊಂಡ್ ನೋಡ್ರಿ, ಲಕ್ಕ ಲಕ್ಕ ಹೊಳಿತೀರಿ.
ಇದು ನೋಡೆ, ಸ್ವಲ್ಪ ಹಿಂದ ಹಚ್ಚ ನೋಡ್.
ಏ ಹಿಂದ ಮುಂದ ಬ್ಯಾಡ್ರಿ ನಮಗ, ಹಾಕೊಂಡ ನೋಡ್ರಿ.
ಹಿಡಿ ಸ್ವಲ್ಪ.
ಹಾ ತೆಗೀರಿ, ಪಟ್ನ ತೆಗೀರಿ, ಪಟ್ನ ಕಳೀರಿ.
ಕಡೆ ನಿಂದ ಲೂಪ ಹಿಡಿದ.
ಹಾಕೋರಿ ಹಾಕೋರಿ. ಅಯ್ಯೋ ಮುಗಿತ್ ಬಿಡ್ರಿ, ಮುಗೀತ್.
ಏ ನಿಂದರು ನೋಡ್ತೀನಿ. ಹಾ
ಹಾಕೋಣ ಊರಾನ್ ಹುಡುಗಿಯರೆಲ್ಲ ನಿಮ್ಗ ಬೀಳ್ತಾರ್ರಿ.
ನೋಡೆ,
ಹಾ ಲಕ ಲಕ ಬೆಂಕಿ ಕಾಣಕತ್ತೀರಿ.
ಕರೆ ಹೇಳ.
ಹೆಂಗ್ರಿ ಮಸ್ತ್ ರೀ. ಟಿಕ್ಕಿ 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 ಮಸ್ತ್ ಕಾಣಕತ್ತೀರಿ.
ಆ ತಗೋ, ಇದು ಒಂದು ಕೊಡ.
ಇರ್ಲೆ ಮತ್ ಇನ್ನೊಂದ ಚೆನ್ನಾಗಿನ್ನ ಪ್ಯಾಂಟ್.
ಹಾ ಪ್ಯಾಂಟ್ ಐತೇನೆ?
ಏ ಪ್ಯಾಂಟ್ ಐತ್ರಿ, ಅದ್ರ ಮ್ಯಾಲ ಯಾವ್ದಾದ್ರು ಸೂಟ್ ಆಕತ್ರಿ. ಸೈಜ್ ಹೇಳ್ರಿ.
ಆಗ್ತೈತಿ. 44.
44. ನನ್ನ ಕಡೆ ಲಾಸ್ಟ್ 46 ಐತ್ರಿ, ಅದು ಒಂದ ಪೀಸ್ ಉಳ್ದೈತ್ರಿ. ನಿಮ್ಮ ಲಕ್ ಬಾಳ ಚಲೋ ಐತಿ ನೋಡ್ರಿ. ಅಕ್ಕ ಎಲ್ಲ ಮ್ಯಾಲ ಬ್ಲ್ಯಾಕ್ ಹೆಂಗ ಕಾಣಕತ್ತೀರಿ ಹೇಳ್ರಿ. ಮಸ್ತ್ ನೀವು ಊರಾನ್ ಹುಡುಗ್ಯಾರೆಲ್ಲ ನೀವು ಎಬ್ಬಿಸ್ತೀರಿ ನೋಡ್ರಿ.
ಎಷ್ಟು ಚಲೋ ಹೇಳಾಗ್ದಾರ. ಸೈನು ಬರೋಬ್ಬರಿ ಐತಿ.
ಹಾ ಮತ್ರಿ
ಆ ತಗೋ, ಇದೊಂದು ಪ್ಯಾಕ್ ಮಾಡ.
ಹಾ ಇದು ಪ್ಯಾಕ್ ಮಾಡ್ರಿ.
ಹಾ ಹಾ
ಅಂಗಡ್ಯಾಗ್ರಿ ನಿಮ್ ಸೈಜ್ ಅರಿವಿ ಸಿಗ್ತಾವ.
ಹಾ
ರೇಟ್ ಎಲ್ಲಿ ಮಟ್ಟ ಹಾಕಾವ್ರಿ ಅವ?
4ರಿಂದ 5,000 ರೂಪಾಯಿ ಮಟ.
4,000-5,000 ಹೌದನ್ರಿ?
ಹಾ
ಹಾ ಆಯ್ತ್ರಿ. ಕವರ್ ಒಂದು ತಂದಿಲ್ಲ ನಾನು, ಗಾಡ್ಯಾಗ ಇಟ್ಕೊಂಡು ಹೋಕ್ಕಿರಿ.
ಆತ್ ತಗೋರಿ. ಇದು ಹಾಕೋತೀನಿ, ಇದು ಇಟ್ಕೋತೀನಿ, ಇದು ಒಂದು ಇಟ್ಕೋತೀನಿ.
ಹಾಂ ರೀ ಹಾಂ ರೀ Okay sir.
ಎಷ್ಟಪ್ಪ ರೊಕ್ಕ ಇದ್ದದ?
ಇದ್ರದ 5,500 ರೀ.
ಏ ಬಾಡಾಣಿಗೆ ಶೋರೂಮ್ ರೇಟೇ ಹೇಳಾಕ್ತಿಲ್ಲ ನೀ. ನೀ ಗಾಡ್ಯಾಗ ತೊಗೊಂಡ್ಬಂದು ರೋಡ್ ಮೇಲೆ ಮಾರಾಕ್ತಿ.
ಈ ರೋಡ್ ಮೇಲೆ ಮಾರೋರ್ಗೆ ಮರ್ಯಾದಿಲ್ಲನ? ಹಾ ಈಗ ಹಂಗೇನ ಹಾಕೊಂಡ್ರಿ ಇಲ್ರಿ, ಏನ್ ಚೆನ್ನಾಗೇನ ಹಾಕೊಂಡ್ರಿ ನಮ್ಮ ಮ್ಯಾಲ? ಹೆಂಗ್ ಮಾತಾಡ್ತೀರಿ? ಅಂಗಡಿ ಶೋರೂಮ್ ಬ್ಯಾರೆ, ರೋಡ್ನ್ಯಾಗ ಮಾರೋರ್ ಬ್ಯಾರೆ ಅಂದ್ರೆ ಹೆಂಗ್ರಿ ಪದ್ಧತಿ ಅದ? ನೋಡ್ಕೊಡ್ರಿ, ನಾವು ಮನುಷ್ಯರ್ರಿ, ಪಾಟಿಗೆ ಅನ್ನ ಉಂತೇವ್ರಿ, ದುಡ್ಡು ತಿಂತೇವ್ ನಾವು. ಅಲ್ಲಿ ನೋಡಿದ್ರ ದೊಡ್ಡ ದೊಡ್ಡ ಅಂಗಡ್ಯಾಗ ಅವ್ರು ಹೇಳ್ದಂಗ್ ರೇಟ್ ಕೊಟ್ಟು ಬರ್ತೀರಿ, ಇಲ್ಲಿ ನಾವ್ ಹೇಳೋದಕ್ಕ ಬಾಯಿ ಮೇಲೆ ಬಾಳ ಇಟ್ಕೋತೀರಿ.
ಎಷ್ಟು ಬೊಮ್ಮಡ ಹೊಳಾಕ್ತಿಲ್ಲ ಅದು. ಒಂದು ರೇಟ್ ಮಾಡಿ ಕೊಡೆ, ತೊಗೊಂಡ್ ಹೋಗ್ತೀನಿ. ಚಲೋ ಅದಾವ ಅರ್ಬಿ.
ಹೋಲ್ ಬಿಡ್ರಿ, ನಮಗೂ ಬೇಡ ನಿಮ್ಗೂ ಬೇಡ, 1,000 ರೂಪಾಯಿ ಕೊಡ್ರಿ.
ಹಡ್ಸಿ ಮಗ ಓದೊಂದು 5,500 ಹೇಳಿದ್ದ, ಒಂದೇ ಸಲ 1,000 ಅನ್ನಾಕ್ತಾನಲ್ಲ ಇವ.
ಇಲ್ಲ ಅಲ್ಲಿ 1000 ರೂಪಾಯಿ ಅನ್ನಾಕ್ತಿ, ತುಡುಗು ಮಾಡಿದ್ದೇನೆ ಮತ್ತೆ ಅರ್ಬಿ.
ಏ ನಾವಂತ ಕೆಲಸ ಮಾಡುದಿಲ್ರಿ. ನಿಮ್ಮ ತಾಯ ಅಲ್ಲ,
ಏ ಇದ ಮಾತಾಡೆ.
ನಮ್ಮ ದೇವನಿಗೂ ರೀ ನಾವಂತ ಮೋಸತನ ಮಾಡುದಿಲ್ರಿ.
ಒಂದ್ಸಲ ಹಿಡಿದ.
ತಗೋರಿ, ಚೆಕ್ ಮಾಡ್ಕೋರಿ. ಕ್ವಾಲಿಟಿ ಪ್ಯಾಂಟ್ ರೀ.
ಚಲೋ ಐತಿ. ಒಂದ್ ಕೆಲಸ ಮಾಡ, ಒಂದ್ ರೇಟ್ ಹೇಳ್ತೀನಿ ನೋಡ, 800 ರೂಪಾಯಿ ಕೊಡ್ತೀನಿ.
ಫಸ್ಟ್ ಕೊಡ್ರಿ, ಫಸ್ಟ್ ಕೊಡ್ರಿ.
ಎಲ್ಲಿಪ್ಪ ಇವ ಎಲ್ಲಾಗ ಓಕೆ ಅನ್ನಾಗ್ತಾನಲ್ಲ. ಒಂದ್ ಕೆಲಸ ಮಾಡ್ತೀನಿ, ಜಾಸ್ತಿ ಹೇಳಿದ್ದೆ ನಾನು. ಒಂದ್ ಕೆಲಸ ಮಾಡ, 500 ರೂಪಾಯಿ ಕೊಡ್ತೀನಿ ತಗೋ.
ಹಾ, ಕಾಲ್ ಮಾರಿ 500 ಅಂತ ಹಂಗ ಇಳಿಸ್ಕೊಂತ ಬಂದ್ಬಿಡ.
ಯಾಕು?
50 20 ಅಂತ ಹೇಳಿ.
ಬರಬರ ಐತಿ ತಗೋ 500 ರೂಪಾಯಿ.
800 ರೂಪಾಯಿ ಕೊಡ್ತೀರಿ ಕೊಡ, ಇಲ್ಲಿಕ ಹಂಗಿ ಕೇಳಿ.
ನಿಂದ್ರು, ಕೊಡ್ತೀನಿ.
ಮತ್ತೆ ಹಿಂಗ ಬಾ ದಾರಿ ಅಂದಂಗ ನೀನು ಒಳಗಿನ ಚಡ್ಡಿ ರೇಟ್ ಎಟ್ಟಿರ್ಬೇಕ?
1200 ರೂಪಾಯಿ ಐತಿ.
ಅಬ್ಬೋ ನೋಡ್ ಹಣ ಚಡ್ಡಿಗೆ 1200 ಅಂದ್ರೆ ನಾ ಒಂದು 3 ಮಟ ಹೇಳ್ಬೇಕತ್ತ. ಕೊಡ್ರಿಪ್ಪ, ಒಣಗಿ ಟೈಮ್ ಕಾಣಿಸ್ಬಾರ್ದು.
ಫೋನ್ಪೇ ಐತಿನ? ಫೋನ್ಪೇ ಮಾಡ್ತೇನೆ, ರೊಕ್ಕ ಇಲ್ಲ.
ಮಾರಿ ಪಟ್ನ. 86600639001525.
ಆತ್ ನೋಡ್ರಿ.
ಓಕೆ ಸರ್, ತಗೊಂಡು ಹೋಗ್ರಿ. ಮತ್ತೆ ಬೇಕಂದ್ರೆ ಬರ್ರಿ.
ಓಕೆ ಸರ್, ಬರ್ಲಿರಿ.
ಹಾ ರೀ, ಹಾ ರೀ. ಆ ಅಂಗಿ ಪ್ಯಾಂಟ್ ಚಡ್ಡಿ ಬರ್ರಿ ಬರ್ರಿ ಏ ಬರ್ರಿ, ಅಂಗಿ ತಗೊಂಬರ್ರಿ. ಒಂದ್ ಯಾವ ಎದಿಗ್ ಬಂದ್ ಹುಡುಗರು ಅಡ್ಡಾಡತ್ತ.
ಏ
ಅಂಗಿ ತಗೊಂಬರ್ರಿ. ಮಸ್ತ್ ಅರ್ಬಿ ಬಂದಾವ ನೋಡಿ. ಏನ ಯಾವ ಹಾಕೋತಿ ನೋಡಿಲ್ಲ?
ಏ ನಂಗ್ ಬ್ಯಾಡ, ನಂಗ್ ಬ್ಯಾಡ.
ಆ ಏ ಬ್ಯಾಡ ಅನ್ಬಾರ್ದು, ಚಲೋ ಚಲೋ ಅರ್ಬಿಗೆ. ಏ ನೀ ಎಚ್ಚರಿ ಪಿಕ್ಚರ್ ಹೋಗತ್ತೆ ಬರ್ಲಿ ನೋಡಿ.
ಏ ಏ ಏ ಏ ಬೇಡ ಆಗಿ
ಫೋಟೋ ಹಾಕೋ, ಫೋಟೋ ಫೋಟೋ ಮಸ್ತ್ ಕಾಣ್ತಿ ನೋಡು.
ಎದು ಕೊಡಕ್
ಹಾಕೊಲೆ ಹಾಕೊಲೆ ಪಟ್ನ ಹಾಕೊಲೆ
ಹಾಕೋತೇನೆ, ನಂಗ್ ಬ್ಯಾಡ.
ಹಾಕೋ, ಮಸ್ತ್ ಕಾಣ್ತೀನಿ. ಮುಂಬೈ ಮುಂಬೈ.
ನನ್ ಕಡೆ ರೊಕ್ಕ ಇಲ್ಲ, ರೊಕ್ಕ ಇಲ್ಲ.
ಆ ನಡಿ ನಡಿ ಮೆರ್ದ ನಿಮ್ಮನ್ನ.
ಯಪ್ಪ, 100 ರೂಪಾಯಿ ಐತಿ. ಜಾಕೆಟ್ ಏನಾರ ಅಣ್ಣ, ಜಾಕೆಟ್ ಐತಿ?
ಜಾಕೆಟ್ ಐತಿ.
ರೊಕ್ಕ ಮತ್ತ ಐತಿ ನನ್ ಕಡೆ.
ಮತ್ತ ಆಗ ಇಲ್ಲಂದಿ ತಗೋ.
ಜಾಕೆಟ್
ಮಸ್ತ್ ಜಾಕೆಟ್ ಐತಿ ನೋಡು, ಬ್ರಾಂಡೆಡ್ ಮಿಕ್ಕಿ.
ಇಲ್ಲೆಲ್ಲ ರೆಡಿ ಆಗಿತ್ತಲ್ಲ
ಏ ಹಾಕೊಲೆ, ಒಗದ್ ಹಾಕೊಳಕೇನ ಮಾಮ ಐತಿತ್ತ ನಿನಗ? ತಗೋ, ಬಡ ಬಡ ಹಾಕೋ.
ವಿ ಶೇಪ್ ನಿಕ್ಕರ್ ಅದಾವ.
ಏನ ಲೇ ಹೆಣ್ಮಕ್ಳದ ಲೇ ಅದ, ನಂದ ಹಾಕೋತಿನ?
ಏ ಇಲ್ಲ ಅಣ್ಣ, ಗಂಡ್ಮಕ್ಳು ಹಾಕು ಬಂದಾವ ಈಗ.
ಗಂಡ ಮಕ್ಳು ಹಾಕೊಂಡ್ ಬಂದಾವ.
ಹಾ
ಅಣ್ಣ. ನೋಡೋಣ, ಚಲೋ ಕಾಣತ್ತೆ.
ಚಡ್ಡಿ ಪಡ್ಡಿ ಇಲ್ಲ. ಏ ಮಸ್ತ್ ಕಾಣಕತ್ತಿ ನೋಡ್ಲೆ ಹುಡ್ಗ ನೀ.
ಏ ಅಣ್ಣ, ನಂದ್ ಹೇಳು, ವಿ ಶೇಪ್ ನಿಕ್ಕರ್ ಅದಾವನ ಇಲ್ಲ?
ಏ ಮರ, ನೀ ಗಂಡ ಮಕ್ಳು ಹೆಣ್ಮಕ್ಳು ಲೇ
ಏ ಗಂಡ್ಮಕ್ಳು ಅಣ್ಣ.
ಏ ಯಾವ ಬೇಕು ಹೇಳಿ ಸೀದಾ.
ಏ ಕುಂದ್ರಲಿ ಬಾಡನ್ಕೆ.
ವಿ ಶೇಪ್ದು ಇಲ್ಲ ನಮ್ ಕಡೆ, ಚಡ್ಡಿ ಪಡ್ಡಿ ಇಲ್ಲ, ಬರೇ ಓನ್ಲಿ ಪ್ಯಾಂಟ್ ಹಂಗೆ ನೋಡಪ್ಪ.
ಏ ಅಣ್ಣ, ನಿದ್ರ ಕೊಡು.
ಏ ಎದಕ್ ತಲಿ ತಿನ್ನತ್ತಿಲ್ಲ ಬೆಳಿಗ್ಗೆ ಎದ್ದು ಹೋಗಿ?
ಏ ನಿಕ್ಕರ್ ಕೊಡಪ್ಪ ನೀನ.
ಏ ಇವ್ನ ಎದಕ್ ಕರ್ಕೊಂಡ್ ಬಂದಿಲ್ಲ ಇಲ್ಲಿ?
ನೀನೇ ಜಕ್ಕೊಂದೆ, ನಾನು ಹೊಂಟಿದ್ದೆ.
ನೀ ಮಸ್ತ್ ಕಾಣಕತ್ತಿ, ಇವ್ನ ಎದಕ್ ಕರ್ಕೊಂಡ್ ಬಂದಿ? ಚಡ್ಡಿ ಅಂತ ಇವಂಗ.
ಏ ಚಡ್ಡಿ ಗಿಡ್ಡಿ ಸಿಗುಲ್ಲ ಅಂತ ಅವು ಇದ್ದಿದ್ದು ತಗೊಂಡ್ ಹೋಗ್ಲೆ.
ಏ
ಏ ನನ್ ಚಡ್ಡಿ ಬೇಕಾಗೈತ್ಲಿ.
ಇಲ್ಲಿ ತಗೋ. ಇಲ್ಲಣ್ಣ ನೋಡಣ್ಣ ಎಟ್ಟಿದಕ್ಕ.
ಇಲ್ಲ ಚಡ್ಡಿ ಇಲ್ಲ. ಏ ಇದಕ್ಕೆ 300 ರೂಪಾಯಿ ಕೊಡ.
ಏ ಅಣ್ಣ, ನಂಗೆ ಈಗ ಚಡ್ಡಿ ಬೇಕಂದ್ರ ಬೇಕು ನೋಡು.
ನಂದ ಹಾಕೊಂಡ್ಬಿಡ್ಬಾ. ಅಸ್ಲೇ ಅವಂಗ ಉಪಕ್ಷ ಮಗ ಚಡ್ಡಿ ಇಲ್ಲ ಅಂದ್ರೆ ಎಲ್ಲಿ ತಳ್ಕೊಳ್ಳಿ?
ಅಣ್ಣ ಕಡಿಮೆ ಮಾಡು ಅಣ್ಣ,
200 ರೂಪಾಯಿ ಲಾಸ್ಟ್.
ನನ್ನ ಕಡೆ ಅಷ್ಟು ರೊಕ್ಕ ಇಲ್ಲಣ್ಣ.
ಮತ್ತೆ ಎಷ್ಟೈತಿ? 100 ಕೊಡು. ನಡ್ರಿ ನಡ್ರಿ, ಹೊಳ್ಳಿ ಬರಾಕ್ ಹೋಗ್ಬ್ಯಾಡ್ರಿ. ಅವನು ಹಿಂಗ್ ಜಗ್ಗ್ಯಾಡ್ ಮಾಡಿದ್ರೆ ವ್ಯಾಪಾರ ಇಲ್ಲಿ ಬಾಯಿ ಮಾತ್ಲ ಕರೆದ್ರೆ ಯಾರು ಬರೋದಿಲ್ಲ ನೋಡಪ್ಪ. ತಿಪ್ಪವನ ಮನಿ ಕಡೆ ಒಣಗ ಹಾಕಿದ ಜಾಕೆಟ್ ತುಡುಗ್ ಮಾಡೀನಿ, ಇಲ್ಲಿ ಬಂದು 100 ರೂಪಾಯಿ ಮಾರಾಕ್ ಪಾಟ್ನಿ. ಯಾವ ಗಾಡಿನೂ ಬರವಲ್ಲ ನೋಡು. ಏ
ಎದಕ್ ಜಗ್ಗಾಡತ್ತಿ? ಏನ್ ಬೇಕಾಗೈತಿ?
ಅಣ್ಣ ಒಂದ ನಿಮಿಷ ಬಾ.
ಆ ಏನ್ ಒಂದ ನಿಮಿಷ ಅಂತವೆಲ್ಲ ಮಾಡುದಿಲ್ಲ ನಾವು.
ಏ ಅತ್ತದಲ್ವ, ಮಸ್ತ್ ಮುಂಬೈಯಿಂದ ಮಾಲ್ ತರ್ಸೇನ್ ಬಾ.
ಏನ್ ಅಂತ ಎಂತ ಮಲ್ಲ ಜಗ್ಗಾಡ ಮಾಡ ಕೈ ಬಿಡು.
ನೋಡಿಲ್ಲಿ ಈ ಕಿತ್ತಾಡಿದ್ ನೋಡ್ಕರ್ ನೀ ಹೆದರ್ಬೇಡ. ಅಂದ್ರ ಈ ಗಿರಾಕಿ ಬಂದಿದ್ದಲ್ಲ ನೋಡ್ ನೋಡಿ ತೆಗೆದಿಟ್ಟುಗ್ಯಾರ.
ತಂದಿರ ಹಂಗಾರ ಚಲೋ ಮಸ್ತ್ ಪೈಕಿ ಅಂಗಿ ತೆಗಿ ಹಂಗಾರ ಒಂದ್.
ಹಾ ಇದು ಹಾಕೋಣ, ಇದು ಮಸ್ತ್ ಕಾಣ್ತಿ ನೋಡ.
ಏನ್ ಆಸೆ ಮಾಡತ್ತೀನ ನನಗ?
ಶೈನಿಂಗ್ ಅಲ್ಲಿ ನೋಡ, ಶೈನಿಂಗ್ ಹೊಡಿತೈತಿ, ಹಾಕೊಂಡ್ರ ನೋಡ.
ಹಂಗಲ್ಲಿ ನಾನು ಕರ್ರಗ ಇದು ಕರ್ರಗ ಕತ್ತಲ್ದಾಗ ಅದು ಕಾಣುದ ಇಲ್ಲ.
ನೋಡು ತಗೋ ಆಮ್ಯಾಲ.
ಚಲೋ ಹಳದಿ ಕಲರ್ ತೆಗಿ.
ಇದು ತಗೋರ,
ಏ ಇದು ಬೇಡ.
ಇದು ಬೇಡ. ಇದು ಲೈನ್ಸ್ ಮಸ್ತ್ ಐತಿ ನೋಡ್ರಿ, ಬ್ಲ್ಯಾಕ್ ಮತ್ತೆ ರೆಡ್ ವೈಟ್ ಐತಿ.
ಏ ಬ್ಯಾಡು.
ಇದ ಟಿ ಶರ್ಟ್ ಅನ್ನಾವತ್ ಐತ್ರಿ.
ಏ ನನಗ ಅಸಹ್ಯ ಮಾಡತ್ತಿ ಅಲ್ಲೇ ನೀ ಇಲ್ಲಿ.
ಯಾಕ್ರಿ ಅಣ್ಣ?
ನಾನು ಕರ್ರಗ ಇವು ಕರ್ರಗ ಇವು ಬ್ಯಾಡ ನನಗ. ಹಳದಿ ಕೆಂಪ ಇಂತಾವ್ ತೋರ್ಸ್.
ಹಳದಿ ಕೆಂಪ
ಹಾ ಹಂಗ ಜಕ್ ಪಕ್ ಕಾಣ್ಬೇಕು ನೋಡು.
ಇದ್ರಿ ಹಳದಿ.
ಹಾ ಇದು ಮಸ್ತ್ ಐತ್ ನೋಡು. ಇಂತಾವ್ ಇನ್ನೊಂದ್ ಎರಡು ಇದ್ರ ನೋಡ,
ಮತ್ ಈಗ್ರ ಯಾವ್ದು ಚಲೋ ಹಾಕೊಂಡ್ರಿ ನೀವು? ಈಗ ಕರಂದ ಹಾಕೊಂಡ್ರಿ ಅಲ್ಲ.
ಅದ್ರಾಗ ಡಿಸೈನ್ ಐತಿ.
ಮತ್ ಇದ್ರಾಗ ಏನ್ ಸುಡ್ಗಾಡ ಐತ್ರಿ?
ಅವ್ ನವಿಲ್ಗೆರಿ ಬಿದ್ದಾವ್, ನವಿಲ್ಗೆರಿ ಅದು ಹಾಕೊಂಡ್ ನಾವು.
ಇದು ನೋಡ್ರಿ,
ಯಾವಲೇ ಒಂದ್ಸಲ ಹೇರ್ ಗೊತ್ತಾಕತ್ತಿಲ್ಲ, ಖರೆ ಹೋದಕ್ ತೆಗಿಯಾತಿ ಬೇರೆ ತೆಗಿ.
ಆ ಹೊಸ ಟ್ರೆಂಡ್ ಬಂದತ್ ನೋಡ್ರಿ ಅಣ್ಣ. ಈ ಅಂಗಿ ತಗೊಂಡ್ರಿ ಅಂದ್ರ ಕಣ್ಣು ಮುಚ್ಚಿ ಹಾಕೋತೀರಿ ನೋಡಿ ನೀವು.
ನನ್ ಸೈಜ್ ಐತಿಲ್ಲ ಅದ.
ಹಾಕೊಂಡ್ ನೋಡ್ರಿಪ್ಪ, ನಾ ಹಂಗಿತ್ತಂದ್ರ ನಾ ತೆಗೆದು ಕೊಡುದಿಲ್ಲ.
ಏನ್ ಹೇಳಾತಿ ರೇಟ?
ಎರಡು ಕುಡ್ಸಿ 600 ರೂಪಾಯಿ ಕೊಡ್ರಿ.
600 ರೂಪಾಯಿ? ಏ ಮಾಡ್ಬಿಡುವ. ಏ ಸರಿ ರೀ,
ಅಲ್ರಿ ಬರ್ರಿ ತಗೋಬರ್ರಿ, ಏನ್ರ ಒಂದ್ ರೇಟ್ ಮಾಡಿ ತಗೋಬರ್ರಿ.
ಹೇಳು ಒಂದ್ ರೇಟ್ ಹೇಳಿ ನೀವು.
ಹಾ ಲಾಸ್ಟ್ 500 ರೂಪಾಯಿ ಕೊಡ್ರಿ.
ಹಾ ಲಾಸ್ಟ್ ಅಂತ ಹೇಳ 250 ರೂಪಾಯಿ ಕೊಡ್ತೇನೆ ನೋಡು.
ಹಾ ಆಯ್ತು ಕೊಡ್ರಿ.
ಫೋನ್ ಪೇ.
ಹಾ ತೋರಿ, 250 ರೂಪಾಯಿ, 50 50 500 ರೂಪಾಯಿ ಲಾಭ. ಆಯ್ತು ತೋರಿ.
ಏನ್ ಹಳೆವಲ್ಲ ಮತ್ತ?
ಏ ಮರ ಬ್ಯಾಡ ಹೋಗ್. ಹಳ್ಳೆ ಹೊಂದಿದ್ರ ನಾಯಕ ಕಸ್ತಿದ್ದಾರ ಅಲ್ಲಿ.
ನಮ್ಮ
ಅರ್ಬಿ ನೋಡಿದ್ರ ಗೊತ್ತಾಗಂಗಿಲ್ಲ.
ಏನ್ರ ಗಿಫ್ಟ್ ಐತ್ನಾ?
ನಡ್ಲಿಯಪ್ಪ, ಗಿಫ್ಟ್ ಅಂತ ಕೊಡದೆ 250 ರೂಪಾಯಿ ಕೊಟ್ಟಿ ಹೋಗ. ಬರ್ರಿ ಬರ್ರಿ ಬರ್ರಿ, ಮಸ್ತ್ ಸಸ್ತಾಲೆ ಮಸ್ತ್ ಮಾಲ್ ಐತಿ. ಹೋದ್ಮೇಲೆ ಹಳ ಹಳಿ ಮಾಡ್ಕೋಬೇಡ್ರಿ, ಬರ್ರಿ. ಅಂಗಿ ಪ್ಯಾಂಟ್ ಚಡ್ಡಿ ಲುಂಗಿ ಎಲ್ಲಾ ಇದಾವ, ಬರ್ರಿ ಬರ್ರಿ ಬರ್ರಿ. ಏ ಮಸ್ತ್ ಸೂಪರ್ ಮಾಲ್ ಬಂದಾವ್ರಿ. 1000 ರೂಪಾಯಿಂದ ಅದ 200, 100, 300.
ಸಾವ್ ಮಾಲ್ ಬಂದ ಅನ್ನತಾನ. ರೇಟ್ ಎಷ್ಟೇ?
1000, 300, 200.
ಅಷ್ಟು ಕಡಿಮೆ ಇದಾವ?
ನೀವು ಬಂದ್ ನೋಡ್ರಿ, ನೋಡ್ ಬರ್ರಿ.
ವೆರೈಟಿ ಇದಾವನ ಒಂದ ಐತಿ?
ಏ ಚಲೋ ಅದಾವ್ರಿ, ಅದು ಮುಂಬೈಯಿಂದ ಬಂದಾವ್, ಬರ್ರಿ. ಹಾ ಬರ್ರಿ, ಪಟ್ನ ಬರ್ರಿ.
ಮತ್ ಹೋಗುದೇ ಅಲ್ವ? ರೂಮ್ ಗಿಮಿಲ್ಲ?
ರೂಮ್ ಇಲ್ರಿ, ಕಾರ್ ಗಾಡಿನ. ಮಸ್ತ್ ಆಕತ್ ನೋಡ್ರಿ.
ಹಾ, 1000 ರೂಪಾಯಿ, 500 ರೂಪಾಯಿ, 200 ರೂಪಾಯಿ ನಡೀತೈತಿ.
ಹಾ ಬರ್ರಿ, ಇಲ್ಲ ನೋಡ್ರಿ.
ಎಲ್ಲಿದಾವ
ಏನ್ ಹುಡ್ಕಾತಿರಿ?
ಅಲ್ಲಿ?
ಬರ್ರಿ ಮಾಲ ಅಂದ್ರ.
ಆ ಅರ್ಬಿ ತೋರ್ಸಾಕ ಬಂದಿನಿ ಇಲ್ಲಿ.
ಮತ್ರಿ ಮುಂಬೈಯಿಂದ ಮಸ್ತ್ ಬಂದಾವ್ರಿ.
ಏ ಮಾ ಹಡ್ಸಿ ಮಗನ, ಮಾಲ ಅಂದ್ರೆ ನಾ ಬ್ಯಾರನ ತಿಳ್ಕೊಂಡಿದ್ದಲ್ಲ ಅಲ್ಲಿ.
ನಾನೇ ಹೇಳು ತಪ್ಪು ಹೇಳಿದೇನ? ಅಂದ್ರ ಮಸ್ತ್ ಅರಿಬಿ ಅದ ನೋಡ್ರಿ, ಹಾಕೊಂಡ್ ನೋಡ್ರಿ, ಚೆನ್ನ ಚೆನ್ನ ಅಂತ ಹೊಳಿತೀರಿ.
ಏ ಹೋಗಲೇ ಕಿಸ್ಬಾಯ್, ಹೋಗ. ನಾ ಏನೋ ತಿಳ್ಕೊಂಡು ಮನಸ್ಸಾಗ ಏನೋ ಇಟ್ಕೊಂಡ್ ಬಂದಿದ್ದೆ. ಏನ್ ಮಗನ, ಹೋಗ ನಡಿ.
ಅಯ್ಯೋ ನಡುವ ಮರ ನಡಿ, ಇಂಥವಕ್ಕ ಬೆನ್ ಹತ್ತಿರ್ತೀರಲ್ಲ.